ಬಹಳ ಆಕ್ರೋಶದಿಂದ ದೇಶದ ಜನ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಧ್ವನಿ ಇದ್ದಾರೆ ಇವತ್ತು ನಿಮಗೆಲ್ಲ ಗೊತ್ತಿದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅನೇಕ ಮಾತುಗಳನ್ನಾಡಿ ಐದು ವರ್ಷದಲ್ಲಿ ಗುಡ್ಡದಂಥ ಮಾತುಗಳನ್ನು ಹೇಳಿ ಒಂದನ್ನು ಈಡೇರಿಸದೆ ಅಧಿಕಾರಕ್ಕೆ ಬಂದಂಥ ಕೇಂದ್ರದ ಬಿಜೆಪಿ ಸರ್ಕಾರ ಅನೇಕ ಮಾತುಗಳನ್ನು ಆಡಿತು ನಿಮಗೆಲ್ಲ ಗೊತ್ತಿದೆ ಈ ದೇಶದ ಬೆನ್ನೆಲವಾದಂಥ ರೈತರ ಬಗ್ಗೆ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನು ಅವರು ಬಿಜೆಪಿ ಸರ್ಕಾರದ ವರಿಷ್ಠರು ಆಡಿದ್ರು ನಿಮಗೆಲ್ಲ ಆಶ್ಚರ್ಯ ಅನ್ನಿಸ್ತದೆ ಈ ದೇಶದ ಎಪ್ಪತ್ತು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಿರುದ್ಯೋಗಿ ಸಮಸ್ಯವನ್ನ ಈಡೇರಿಸತಕ್ಕಂತ ಯಾವುದಾದ್ರೂ ಜನ ಇದ್ರೆ ಅದು ಈ ದೇಶದ ರೈತಾಪಿ ಜನ ಆದರೆ ದುರ್ದೈವಶ ಈ ದೇಶದ ರೈತರು ಇವತ್ತು ನಿಮಗೆ ಗೊತ್ತಿದೆ ಕಳೆದ ಏಳೆಂಟು ವರ್ಷದಿಂದ ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಬೇಡಿಕೆ ಏನು ಅಂತ ದೊಡ್ಡ ಬೇಡಿಕೆ ಅಲ್ಲ ಅವರು ಬೆಳೆದಂತ ಬೆಳೆಗೆ ಒಂದು ಯೋಗ್ಯ ಬೆಲೆ ಕೊಡಿ ಅಂತ ಹೇಳಿ ಮೋದಿ ಅವ್ರ ಎದುರುಗಡೆ ಏಳು ವರ್ಷದಿಂದ ನಿರಂತರವಾಗಿ ಬೇಡ್ಕೊಳ್ತಾ ಇದ್ದಾರೆ ಆದರೆ ದುರ್ದೈವಶ ನಿಮ್ಗೆ ಗೊತ್ತಿದೆ ಕೆಲವು ವರ್ಷಗಳ ಹಿಂದೆ ನಾಲ್ಕು ನೂರು ದಿವಸ ಹೋರಾಟ ಮಾಡಿ ಅವರು ನೂರಾರು ಜನ ಜೀವ ಕಳ್ಕೊಂಡ್ರು ಕೂಡ ಅವ್ರ ಕಡೆ ತಿರುಗಿ ನೋಡದೆ ಇರತಕ್ಕಂತ ಏಕೈಕ ಪ್ರಧಾನಮಂತ್ರಿ ಯಾರಾದ್ರಿದ್ರೆ ಅದು ಮೋದಿಜಿ ಅಂತ ಹೇಳಿ ನಾನು ಹೇಳಬೇಕಾಗ್ತದೆ ಇವತ್ತು ಇವತ್ತು ನಿಮಗೆಲ್ಲ ಗೊತ್ತಿದೆ ಇಲ್ಲಿ ಬಹಳಷ್ಟು ಜನ ನೀವು ರೈತರಿದ್ದೀರಿ ಇವತ್ತು ರೈತ ಮುಂಗಾರಿ ಹಂಗಾಮು ಬರಲಿ ಹಿಂಗಾರಿ ಹಂಗಾಮ್ ಬರಲಿ ಕೇಂದ್ರ ಸರ್ಕಾರದ ಒಂದು ನಬಾರ್ಡ್ ಸಂಸ್ಥೆಯಿಂದ ಸಾಲ ಪಡೆದು ಬೆಳೆಯನ್ನ ಬೆಳೀತಿದ್ದ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಆದರೆ ದುರ್ದೈವಶ ಕಳೆದ ಎರಡು ವರ್ಷದಿಂದ ನೂರಕ್ಕೆ ನಲವತ್ತು ರೂಪಾಯಿ ಕೊಡ್ತಕ್ಕಂಥ ಕೇಂದ್ರ ಸರ್ಕಾರದ ಹಣವನ್ನ ಇವತ್ತು ನೂರಕ್ಕೆ ಹತ್ತು ರೂಪಾಯಿ ಕೇಳಿಸಿದ್ದಾರೆ ಮೋದಿ ಅವರು ಆದರೆ ಯಾವುದೇ ರೈತನ ಧ್ವನಿ ಅವರಿಗೆ ಕೇಳಿಸ್ತಾ ಇಲ್ಲ ಇದರ ಜೊತೆಗೆ ನಿಮಗೆ ಆಶ್ಚರ್ಯ ಅನ್ನಿಸ್ತದೆ ಇವತ್ತು ತೊಗರಿ ಬೆಳೆದಿದ್ದಾರೆ ಭತ್ತ ಬೆಳೆದಿದ್ದಾರೆ ಬೇರೆ ಬೇರೆ ದವಸ ಧಾನ್ಯಗಳನ್ನ ಬೆಳೆದಿದ್ದಾರೆ ಅವ್ರು ಬೆಳೆದಂತ ಬೆಳೆಗೆ ಒಂದು ಯೋಗ್ಯ ಬೆಲೆ ಕೊಡ್ತಕ್ಕಂಥ ಒಂದು ಶಕ್ತಿ ಇವತ್ತು ಪ್ರಧಾನಮಂತ್ರಿಗಳಿಗಿಲ್ಲ ಅವ್ರ ಸರ್ಕಾರಕ್ಕಿಲ್ಲ ಇವತ್ತು ಆಶ್ಚರ್ಯ ಅನ್ನಿಸ್ತದೆ ನಮ್ಮ ಕರ್ನಾಟಕದಲ್ಲೇ ನಿಮ್ಗೆಲ್ಲ ಗೊತ್ತಿದೆ ನಮ್ಮ ಕರ್ನಾಟಕದವರೇ ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳಿದ್ದಾರೆ ಅವರು ಕೂಡ ಇವತ್ತು ನಮ್ಮ ಬೆಂಬಲ ಬೆಲೆಗೆ ಸಹಾಯ ಮಾಡತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ಒಂದು ವಿಚಾರ ಕೂಡ ಮಾಡ್ತಾ ಇಲ್ಲ ಮೋದಿ ಅವ್ರು ಕಂಡ್ರೆ ಅವ್ರಿಗೆ ಏನ್ ಭಯನೋ ಗೊತ್ತಿಲ್ಲ ಒಂದು ಮಾತು ಕೂಡ ಅವ್ರ ಎದುರಿಗೆ ಇವತ್ತು ಎತ್ತಾ ಇಲ್ಲ ಈ ರಾಜ್ಯದ ಭತ್ತ ಬೆಳೆದಿರ್ತಕ್ಕಂಥ ರೈತರು ಇವತ್ತು ದಿನನಿತ್ಯ ಪ್ರತಿಭಟನೆ ಮಾಡ್ತಾ ಇದ್ದಾರೆ ತೊಗರಿ ಬೆಳೆದಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇವರು ಯಾರ ಬಗ್ಗೆ ಅವರಿಗೆ ಕೇಳಿಸ್ತಾ ಇಲ್ಲ ಇದ್ರ ಜೊತೆಗೆ ಇವತ್ತು ಒಂದು ಆಶ್ಚರ್ಯದ ಸಂಗತಿಯನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಯಾವುದೇ ದೇಣಿಗೆಯನ್ನ ಆಸೆ ಪಡೆದಕ್ಕಂತ ಪಕ್ಷ ಅಲ್ಲ ಆದ್ರೆ ಕೇಲ ಕೆಲವೇ ಕೆಲವು ವರ್ಷಗಳಿಂದ ಬಂದಂತ ಬಿಜೆಪಿ ಪಕ್ಷ ನೀವು ನೋಡಿದಿರಿ ಮೊನ್ನೆ ಒಂದೇ ವರ್ಷದಲ್ಲಿ ಯಾವತ್ತು ಮೋದಿ ಅವರು ಒಂದು ಮಾತು ಹೇಳ್ತಿದ್ರು ನಾ ಖಾವುಂಗ ನಾ ಖಾನೇ ದಿವಂಗ ಅಂತೇಳಿ ಆದ್ರೆ ಅವರು ಒಂದೇ ಪಕ್ಷ ಎರಡೂವರೆ ಸಾವಿರ ಕೋಟಿ ರೂಪಾಯಿ ದೇಣಿಗೆಯನ್ನು ಒಂದು ವರ್ಷದಲ್ಲಿ ಗಳಿಸ್ತದೆ ಇದು ಹಿಂಬಾಗಿಲಿಂದ ತಿಂತಕ್ಕಂತ ಒಂದು ಪ್ರವೃತ್ತಿ ಅನ್ನೋದು ಮೋದಿ ಅವರ ಸರ್ಕಾರ ಮರಿಬಾರ್ದು ಇವತ್ತು ಇಂಥ ಅನೇಕ ಘಟನೆಗಳನ್ನ ಇವತ್ತು ನಾವು ಹಾಕ್ತಾ ಇದ್ದೀವಿ ನಾ ನಿಮ್ಮಲ್ಲಿ ಅರಿಕೆ ಇಷ್ಟೇ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳನ್ನು ಭರವಸೆಯ ಕೊಟ್ಟು ಐದು ಗ್ಯಾರಂಟಿಯನ್ನು ಒಂದೇ ವರ್ಷದಲ್ಲಿ ಈಡೇರಿಸಿರ್ತಕ್ಕಂಥ ಸರ್ಕಾರ ಯಾವುದಾದ್ರಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಎದೆಯನ್ನ ತಟ್ಟಿ ನಾವು ಇವತ್ತು ಹೇಳ್ಕೊಳ್ಬಹುದು ಇವತ್ತು ಇಡೀ ಕೇಂದ್ರದ ಸರ್ಕಾರ ನಮ್ಮ ಕಡೆ ಕಂಡು ತೆರದು ನೋಡ್ತಕ್ಕಂಥ ಯೋಜನೆಗಳನ್ನು ನಾವು ಕೊಟ್ಟಿದ್ದೀವಿ ಇಂಥ ಅನೇಕ ಜನಪರ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಸರ್ಕಾರ ಕೇವಲ ಕರ್ನಾಟಕದಲ್ಲಿ ಇದ್ರೆ ಸಾಲದು ಇಡೀ ದೇಶದಲ್ಲಿ ಈ ಸರ್ಕಾರ ಬರಬೇಕಂತಕ್ಕಂಥ ಆಸೆ ನಮ್ಮ ಎಲ್ಲ ಯುವಕರದಿದೆ ರೈತರದಿದೆ ತಾಯಂದ್ರದಿದೆ ನಾ ನಿಮ್ಮಲ್ಲಿ ಅರಿಕೆ ಮಾಡಿಕೊಳ್ಳದಕ್ಕಂಥ ಇಷ್ಟೇ ನಾಳೆ ಬರತಕ್ಕಂಥ ಯಾವುದೇ ಚುನಾವಣೆ ಬರಲಿ ಆ ಚುನಾವಣೆ ಬಂದಾಗ ಜಿಲ್ಲಾ ಪಂಚಾಯಿತಿ ಹಿಡ್ಕೊಂಡು ತಾಲೂಕ್ ಪಂಚಾಯತ್ ಹಿಡ್ಕೊಂಡು ಲೋಕಸಭೆ ಇರ್ಬೋದು ವಿಧಾನಸಭೆ ಇರ್ಬೋದು ನಿಮ್ಮೆಲ್ಲರ ಆಶೀರ್ವಾದ ಈ ಪಕ್ಷದ ಮೇಲೆ ಇರ್ಲಿ ಇರಲಿ ಅಂತೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳಿಕೊಂಡು ಹೆಚ್ಚಿಗೇನು ಮಾತನಾಡದೆ ಇನ್ನೂ ಅನೇಕ ಹಿರಿಯರು ಮಾತನಾಡ್ತಕ್ಕಂಥವ್ರು ಇದಾರೆ ಅವರಿಗೆಲ್ಲರಿಗೆ ಈ ವೇದಿಕೆ ಮುಖಾಂತರ ಕೃತಜ್ಞತೆ ಹೇಳಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್